Hi, welcome to Savari lifestyle YouTube channel. Morning ಎದ್ದ ತಕ್ಷಣ ನನ್ನ ದಿನ ಸ್ಟಾರ್ಟ್ ಆಗೋದು ಮಕ್ಕಳಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು, ಹಸ್ಬೆಂಡ್ಗೆ ಕಾಫಿ ಕಾಯಿಸ್ಕೊಟ್ಬಿಟ್ಟು, ನಾನು ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ ನನ್ನ ದಿನ ಸ್ಟಾರ್ಟ್ ಆಗುತ್ತೆ. ಈಗ ಮಕ್ಕಳಿಗೆ ರಜೆ ಇದ್ದ ಕಾರಣ ಒಂದು ಸ್ವಲ್ಪ ಲೇಟಾಗೇ ಹೇಳ್ತೀನಿ. ಸ್ಕೂಲ್ ಇದ್ದಾಗ ಮಿನಿಮಮ್ ಐದೂವರೆ ಆರು ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು ಮಕ್ಕಳಿಗೆಲ್ಲ ಟಿಫನ್ ಮಾಡಿಕೊಟ್ಟು ಅವ್ರು ಎಂಟು ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡಬೇಕು. ಇಲ್ಲಿ ಸ್ಕೂಲ್ ಇಲ್ಲ ಅಂದರೆ ಒಂದು ಸ್ವಲ್ಪ ಫ್ರೀ ಆಗಿರ್ತೀವಿ ಫ್ರೀ ಆಗಿರ್ತೀವಿ ಅದಾದಮೇಲೆ ಬಟ್ಟೆ ವಾಶ್ ಮಾಡಿದ್ದೆ ಅಂತ ಮಗಳೆಲ್ಲ ನೀಟಾಗಿ ಮುಡ್ಸ್ ಮಡಗ್ತಾಯಿದ್ಲು. ಈ ಕಡೆ ಹಾಲು ಕಾಯಿಸಿ ಮಡಗಿದ್ದೀನಿ, ಕುಡಿ ಅಂದರೂ ಕುಡಿದಾನೆ ಬಟ್ಟೆ ಫಸ್ಟ್ ಮುಡಿಸ್ತೀನಿ ಅಂತ ಮುಡಿಸ್ತಾಯಿದ್ಲು. ನಾನಿವತ್ತು ಟಿಫನ್ಗೆ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಕೊಟ್ಟಿದ್ದು ಒಂದು ಸ್ವಲ್ಪ ಮಟನ್ ಸಾಂಬಾರಿತ್ತು, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ. ನಾನಿವತ್ತು ಚೌತಿ ತಿನ್ನಲ್ಲ. ಇದಕ್ಕೆ ಟೊಮೊಟೊ ಬಾತ್ಗೆ ಒಂದು ಎರಡರಿಂದ ಮೂರು ಆಗುವಷ್ಟು ಬೆಳ್ಳುಳ್ಳಿ, ಶುಂಠಿ, ಒಂದು ಒಂದು ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ನಾನು ಮೊದಲೇ ಒಂದು ಎರಡರಿಂದ ಮೂರು ಹಸಿಮೆಣ್ಸಿಗೆ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಟೊಮೊಟೊ ತೊಗೊತಿದ್ದೀನಿ. ಮತ್ತು ಎರಡು ಈರುಳ್ಳಿ, ದಪ್ಪ ಈರುಳ್ಳಿನ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ, ಮೆಂತ್ಯ, ಪುದೀನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ಗೆ ಎಷ್ಟು ಆಯಿಲ್ ಬೇಕು ಅಂತ ಅನಿಸುತ್ತೆ ನೋಡಿಕೊಂಡು ನಾನಿವತ್ತು ಒಂದು ಎರಡು ಪಾವು ಅಕ್ಕಿಗೆ ಹಾಕ್ತಾಯಿದ್ದೀನಿ ಆಯಿಲು. ಅದಕ್ಕೆ ಚಕ್ಕೆ, ಒಂದು ಸ್ವಲ್ಪ ಮರಾಠಿ ಮೊಗ್ಗು, ಅನಾನಸ್ ಹೂವು ಮತ್ತು ಪಲಾವ್ ಎಲೆ ಹಾಕಿ ಇದನ್ನಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಮೊದಲೇ ಕಟ್ ಮಾಡಿದ್ದಂಥ ಹಸಿಮೆಣಸಿಕಾಯಿ ಈ ಚೆನ್ನಾಗಿ ಅದನ್ನು ಹಸಿಮೆಣಸಿಕಾಯಿ ಹಾಕಿ ಒಂದು ಸ್ವಲ್ಪ ಅದು ಸ್ಮೆಲ್ಲು ಹೋಗಬೇಕು, ಅದನ್ನು ಹಾಕಿ ಒಂದು ಸ್ವಲ್ಪ ನೀಟಾಗಿ ಹುರ್ಕೊಳ್ಬೇಕು. ಅದಾದಮೇಲೆ ಉದ್ದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೊಟೊ ಬಾತ್ಗೆ ಒಂದು ಸ್ವಲ್ಪ ಟೊಮೊಟೊ ಹಣ್ಣು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಎರಡು ಥರ ಟೊಮೊಟೊ ಬಾತ್ ಮಾಡ್ಬೋದು. ನಾನಿಲ್ಲಿ ಪುಡಿ ಮಸಾಲೆ ಐಟಮನ್ನು ಉಪಯೋಗಿಸಿ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಟೊಮೊಟೊ ಕಟ್ ಮಾಡಿ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಕೊತ್ತಂಬರಿ, ಮೆಂತ್ಯ, ಪುದೀನ ಸಣ್ಣದಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹಸಿ ವಾಸನೆ ಎಲ್ಲ ಹೋಗಬೇಕು, ಆವಾಗ ತುಂಬ ಟೇಸ್ಟ್ ಬರುತ್ತೆ. ಇನ್ನೊಂದು ಮಸಾಲೆನ ಅಂದರೆ ಎಲ್ಲನೂ ಹಾಕಿ ರುಬ್ಕೊಂಡು ಮಾಡೋದು ಟೊಮೊಟೊ ಬಾತ್ ಚೆನ್ನಾಗಿರುತ್ತೆ. ಇದು ಮಟನ್ ಸಾಂಬಾರಿಗೆ, ಚಟ್ನಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಕುಟ್ಟೋ ಇದಕ್ಕೆ ಒಂದೆರಡು ಒಂದು ನಾಲ್ಕರಿಂದ ಐದು ಚಕ್ಕೆ, ಒಂದು ಒಂದೆರಡು ಚಕ್ಕೆ ನ ತಗೊಂಡು ಚೆನ್ನಾಗಿ ಕುಟ್ಕೊಂಡು ಪುಡಿ ಮಾಡ್ಕೊಂಡು ಹಾಕ್ಕೋಬೇಕು. ತುಂಬಾ ಟೇಸ್ಟ್ ಇರುತ್ತೆ. ಈ ಥರ ಪುಟ್ ಕುಟ್ಕೊಂಡು ಪುಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ, ಅಥವಾ ಮಿಕ್ಸಿಲೂ ಕೂಡ ರುಬ್ಕೋಬೋದು, ಅಥವಾ ರುಬ್ಬಿರೋ ಮಸಾ ಪುಡಿ ಇದ್ದರೂ ಕೂಡ ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಹಸಿ ವಾಸನೆ ಫುಲ್ಲು ಹೋಗಬೇಕು. ಅದಾದಮೇಲೆ ಮೊದಲೇ ರುಬ್ಬಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೋಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಟೊಮೆಟೊ ಬಾತು. ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬೋದು ನಾವು ಎಮರ್ಜೆನ್ಸಿ ಇದ್ದಾಗ. ಅದಾದಮೇಲೆ ಎರಡು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಖಾರ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನು ಗರಂ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ, ಚಿಕ್ಕದು ಸ್ಪೂನು. ಎರಡು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ.
ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಆ ಖಾರದ ಸ್ಮೆಲ್ ಆಗಿರ್ಬೋದು, ಅದೆಲ್ಲ ಹಸಿ ವಾಸನೆ ಹೋದಷ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದನ್ನು ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಇವತ್ತು ಒಂದು ಪಾವು ಅಕ್ಕಿಗೆ ಎರಡು ಮಿಕ್ಸಿ ಜಾರಿಗೆ ಆಗುವಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ಅಳತೆಗೆ ಇಷ್ಟನ್ನೇ ತಗೊಳ್ಳಿ, ಉಡು ಉಡುಯಾಗಿ ಬರುತ್ತೆ ಅನ್ನ. ನೋಡ್ತಾ ಇರ್ಬೋದು, ಆ ಚಿಕ್ಕ ಮಿಕ್ಸಿ ಇದೆಯಲ್ಲ, ಅದಕ್ಕೆ ಎರಡು, ಒಂದು ಪಾವಿಗೆ ಎರಡು ಕ್ಯಾಪ್ ಆಗುವಷ್ಟು ನೀರು ಹಾಕ್ತೀನಿ ನಾನು. ಇಲ್ಲಿ ನಾನು ಇವತ್ತು ಎರಡು ಪಾವು ತಗೊಂಡಿದ್ದೀನಿ ಪಾವು ಅಕ್ಕಿನ. ಅದಕ್ಕೋಸ್ಕರ ನಾಲ್ಕು ಲೋಟ ಅಥವಾ ನಾಲ್ಕು ಜಾರದ ಆಗುವಷ್ಟು ನೀರನ್ನು ಹಾಕಬೇಕು. ಇಷ್ಟೇ ಹಾಕಿ ನೀರು ಸಾಕು, ತುಂಬಾ ಉಡು ಉಡುತ್ತಾಗಿ ಬರುತ್ತೆ ಅನ್ನ. ಅಕ್ಕಿ ಅನ್ನ ಅಂದರೆ ಪಲಾವ್ ಮಾಡಾದಮೇಲೆ ಪಲಾವ್ ಘಮ್ ಅಂತ ಸ ಬರುತ್ತೆ, ಉಡು ಉಡುತ್ತಾಗಿ ಚೆನ್ನಾಗಿರುತ್ತೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಸಣ್ಣದು ಮನೆ ಅಕ್ಕಿ ತೊಗೊಂಡಿದ್ದೀನಿ, ನಾವೇ ಬೆಳೆಯೋಂಥದ್ದು. ಇನ್ನೊಂದು ಪಾವು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅಕ್ಕಿನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ಆದ ತಕ್ಷಣ ಅಕ್ಕಿನ ನಾವು ಏನು ತೊಳೆದಿರ್ತೀವಿ ಅಕ್ಕಿನ ಹಾಕ್ಕೊಂಡು ಅದು ಚೆನ್ನಾಗಿ ನಾವು ಕೈ ಆಡಿಸ್ಬೇಕು. ಅದು ಎಲ್ಲ ಅಕ್ಕಿ ಖಾರ ಮಸಾಲೆ ಎಲ್ಲ ಒಂದು ಸ್ವಲ್ಪ ಪುದಿ ಬರಬೇಕು. ಅದೊಂದು ರೌಂಡ್ ಪುದಿ ಬಂದ ತಕ್ಷಣ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಅಥವಾ ಎರಡು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ವಿಸಿಲು ಒಬ್ರೊಬ್ರು ಕೂಗಿಸ್ಕೊಳ್ತಾರೆ, ಎರಡು ವಿಸಿಲ್ ಕೂಗಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಕುಕ್ಕರ್ ಕೂಗೋ ಗಂಟ ಒಂದು ಸ್ವಲ್ಪ ಅಡುಗೆ ಮನೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಟರು ಅಂತ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕೆಲಸ ನಾವೇ ಮಾಡಬೇಕು. ಒಂದು ಸ್ವಲ್ಪ ಅಡುಗೆ ಮನೆ ಗಲೀಜಾಗಿದ್ದರೂ ಕಷ್ಟ ಅಂತ ಅನಿಸುತ್ತೆ. ಎಲ್ಲ ಅಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ, ನಾನಂತೂ ಅಲ್ಲಲ್ಲೇ ಏನು ಅಡುಗೆ ಮಾಡ್ತಾಯಿರ್ತೀನಿ ಅಲ್ಲಲ್ಲೇ ಒಂದು ಸ್ವಲ್ಪ ಎಲ್ಲನೂ ಏನು ಪಾತ್ರೆ ಎಲ್ಲ ಇದ್ದರೆ ಅಲ್ಲೇ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನಾನು ಕ್ಲೀನ್ ಮಾಡಾದ್ಮೇಲೆ ಈ ಥರ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ಅಡುಗೆ ಮನೆ. ಸಿಂಪಲ್ಲಾಗಿ ಅಡುಗೆ ಮನೆ ಅಷ್ಟೊಂದು ಐಟಮ್ಗಳೇನು ಮಡಿಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ. ಈ ಕಡೆ ಮಗ ಟಿ ವಿ ನೋಡ್ತಾ ಮಲಗಿದ್ದಾನೆ. ಒಂದೊಂದು ಸ್ವಲ್ಪ ಆಟ್ಕುಡಿ ಜಾಸ್ತಿ, ಹೊತ್ನಂತೆಯೇ ಟಿ ವಿ ಹಾಕ್ಕೊಂಡ್ಬಿಡ್ತಾನೆ. ಅದಾದಮೇಲೆ ಎರಡು ವಿಸಿಲ್ ಕೂಗ್ತು. ಆ ಕಡೆ ಎರಡು ವಿಸಿಲ್ ಕೂಗ್ತು. ಈ ಕಡೆ ಹಸ್ಬೆಂಡು ಮಾರ್ನಿಂಗ್ಗೆ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿದ್ದರು. ನೋಡ್ತಾ ಇರ್ಬೋದು, ವಿಸಿಲ್ ತೆಗೆದ್ಮೇಲೆ ಆ ಪರಿಮಳ ಏನಿದೆ, ಆ ಫ್ಲೇವರು, ಮಸಾಲೆ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ತೋರಿಸಿ ನಾನು ತೋರಿಸಿದ ಅಳತೆಗೆ ನೀರನ್ನು ಹಾಕ್ಕೊಳ್ಳಿ, ಉಡುಡ್ದಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬಾ ಇಷ್ಟಪಟ್ಟು ಮಾಡ್ಕೊಂಡು ತಿಂತೀರ. ಇದು ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಹೇಗೆ ಬಂತು ಟೊಮೊಟೊ ಬಾತು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ಎಲ್ಲ ಒಂದು ಸ್ವಲ್ಪ ಕೈಯೆಲ್ಲ ಆಡಾದಮೇಲೆ ಅದನ್ನು ಪ್ಲೇಟ್ಗೆ ಹಾಕ್ಕೊಟ್ಟೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಸ್ಬೆಂಡು ಅಮ್ಮ ಕೊಟ್ಟಿದ್ದ ಸಾಂಬಾರು, ಮಟನ್ ಸಾಂಬಾರಿತ್ತು ಅಂತ ಹಸ್ಬೆಂಡು ಮತ್ತು ಮಗಳು ಇಬ್ಬರು ಮಟನ್ ಸಾಂಬಾರು ಹಾಕೊಂಡು ಊಟ ಮಾಡಿದ್ರು. ನಾನಿವತ್ತು ಸ್ಯಾಟರ್ಡೇ ಅಂದರೆ ಚೌತಿ ಇದ್ದಿದ್ದ ಕಾರಣ ನಾನು ಚೌತಿ ದಿನ ತಿನ್ನಲ್ಲ ಮಟನ್ ಸಾಂಬಾರೆಲ್ಲ. ಮಗನೂ ಮೊಸರು ಬಜ್ಜಿ ಹಾಕ್ಕೊಡ್ತೀನಿ ಅಂದೆ, ಅವ್ನು ಮೊಸರು ಬಜ್ಜಿ ಅಂತೂ ಮುಟ್ಟೋದೇ ಇಲ್ಲ. ನಾನು ಮೊಸರು ಬಜ್ಜಿಲಿ ತಿಂದೆ, ಅವರು ಮಟನ್ ಸಾಂಬಾರಲ್ಲಿ ತಿಂದರು. ನನ್ನ ಮಗ ಹಂಗೆ ತಿಂದ, ಚೆನ್ನಾಗಿರೋ ತುಪ್ಪ ಹಾಕ್ಕೊಟ್ಟೆ ತಿಂದ. ಟಿ ವಿ ನೋಡ್ತಾನೋ ಟಿ ವಿ ನೋಡ್ತಾನೆ ಊಟ ಮಾಡೋದು, ಅವ್ನು ತಿಂಡಿ ತಿನ್ನೋದು. ಅದು ತಿಂಡಿ ತಿಂದ್ಕೊಂಡು ಒಂದು ಲೋಟ ಕಾಫಿ ಕುಡಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಫಾಲೋ ಮಾಡಿ ಅಂತ ಹೇಳ್ತಾ thank you so much.